ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ದಲಿತ ಮುಖಂಡರಿಂದ ಪ್ರತಿಭಟನೆ. ಜಾತಿ ನಿಂದನೆ ಹಾಗೂ ಕೊಲೆ ಆರೋಪದ ಹಿನ್ನೆಲೆಯಲ್ಲಿ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೃಷ್ಣ ಗೂದುಗೊಪ್ಪ ಸೇರಿ ಎಂಟು ಜನ ಆರೋಪಿಗಳನ್ನು ಇನ್ನೂ ಬಂಧಿಸಿಲ್ಲವೆಂದು ರಾಮದುರ್ಗ ಪೊಲೀಸ್ ಉಪಾಧೀಕ್ಷಕರ ಕಾರ್ಯಾಲಯದ ಮುಂದೆ ಸವದತ್ತಿಯ ದಲಿತ ಮುಖಂಡರು ಪ್ರತಿಭಟನೆ ಮಾಡಿದರು. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಕಿಟದಾಳ ಗ್ರಾಮದ ದುರ್ಗಪ್ಪ ಮಾದರ್ ಎಂಬ ದಲಿತ ವ್ಯಕ್ತಿಯನ್ನು ಅರ್ಟಗಲ್ ಗ್ರಾಮದಲ್ಲಿ ಅವಾಚ್ಯ ಶಬ್ದ ಬಳಸಿ ಜೀವ ಬೆದರಿಕೆ ಹಾಕಿದ್ದಾರೆ. ಇನ್ನು ದಲಿತ ವ್ಯಕ್ತಿಗೆ ಜೀವ ಬೆದರಿಕೆ ಹಾಕಿದ ಸವರ್ಣೀಯರನ್ನು ಬಂಧಿಸದ ಪೊಲೀಸರ ನಡೆ ವಿರುದ್ಧ ಆಕ್ರೋಶಗೊಂಡ ದಲಿತ ಮುಖಂಡರು ರಾಮದುರ್ಗ ಡಿಎಸ್ಪಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಇನ್ನು ಈ ಸಂದರ್ಭದಲ್ಲಿ ಸ್ಥಳೀಯ ಮಾಧ್ಯಮದವರೊಂದಿಗೆ ಮಾತನಾಡಿದ ಶ್ರೀಕಾಂತ್ ತಳವಾರ್ ಹಾಗೂ ಸತೀಶ್ ಹರಿಜನ, ನಾಲ್ಕು ದಿನದಲ್ಲಿ ಆರೋಪಿಗಳನ್ನು ಬಂಧಿಸಬೇಕು, ಇಲ್ಲವಾದಲ್ಲಿ ಬೆಳಗಾವಿಯ ಜಿಲ್ಲಾ ಕಚೇರಿ ಮುಂದೆ ಧರಣಿ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. Bureau report, R News Kannada.
Sir, ಯಾವ ಕಾರಣಕ್ಕೆ ಪ್ರತಿಭಟನೆ ಮಾಡತ್ತೀರಿ?
ಆ, ಇವತ್ತಿನ ದಿವಸ ದುರ್ಗಪ್ಪ ಮಾದಾರ್ ಅಂಥೇಳಿ ಅವ್ರ ಮ್ಯಾ ಅವ್ರ ಮೇಲೆ ಆ, ಜಾತಿ ನಿಂದನೆ ಹಾಗೂ ದೌರ್ಜನ್ಯದ ಮೇಲೆ ಅಟ್ರಾಸಿಟಿ ಕೇಸ ರಿಜಿಸ್ಟರ್ ದುರ್ಗಪ್ಪ ಮಾದಾರ್ ಮಾಡಿದ್ದಾರೆ. ಆರೋಪಿಗಳು ಪ್ರಭಾವಿ, ಶಕ್ತಿವಂತರು, ಹಣದಬ್ಬರ ಹಿಂಗೆ ಇರೋದ್ರಿಂದ ಅವ್ರು ಇವತ್ತಿಗೂ ಅರೆಸ್ಟ್ ಆಗ್ತಾಯಿಲ್ಲ. ಅವ್ರ ಬಂಧನ ಕೂಡಲೇ ಮಾಡ್ಬೇಕಂತ ನಾವು ಬೆಳಗಾವಿ ಜಿಲ್ಲಾ ವತಿಯಿಂದ ಇವತ್ತಿನ ದಿವಸ ಬಂದ ಸಾಂಕೇತಿಕವಾಗಿ ಮಾನ್ಯ ಡಿ I S P ಸಾಹೇಬರು ರಾಮದುರ್ಗ ಅವರಿಗೆ ಇವತ್ತಿನ ದಿವಸ ಸಾಂಕೇತಿಕ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ವಿ. ಈ ಪ್ರಕಾರ ಇವತ್ತ ಇಲ್ಲ ನಾಳೆ ಎರಡು ದಿವಸ ಬಂಧನ ಆಗದೇ ಇದ್ದಲ್ಲಿ ಯಾಕೆ ಮಾಡಲಿಲ್ಲ ಅಂತೇಳಿ ನಾವು ಏನು ಮಾಡೋದಂತಂದ್ರೆ, ಈಗ ಅವಾಗ ಈಗಾಗಲೇ ನೀ ಕೇಸ್ ಮಾಡಿದಿ, ಭಾಳ ಮಂದಿ ಮೇಲೆ ಕೇಸ್ ಮಾಡಿದಿ, ನೀ ದುರ್ಗಪ್ಪ ನೀ ಹೊರಗಿರಬೇಡ ಅಂತೇಳಿ ಅವ್ರ ಸಂಗಡಿಗರಿಗೆ ಎಲ್ಲರಿಗೂ ಧಮ್ಕಿ ಬರಾಕತ್ತೈತಿ, ಅವ್ರ ಜೀವ್ರ ಬೆದರಿಕೆ ಬೆದರಿಕೆನೂ ಐತಿ. ಆದ ಕಾರಣ ಕೂಡಲೇ ನಾವು ಆ ಪಿಂಜ್ರಾ ವ್ಯಾನನ್ನು ಅಲ್ಲಿ ದುರ್ಗಪ್ಪ ಮಾದರಿ ಇವ್ರ ಮನೆ ಮುಂದೆ ನಿಲ್ಲಿಸ್ಬೇಕಂತ ನಾವು ಒತ್ತಾಯ ಮಾಡ್ತಾ, ಜೊತೆಗೆ ಯಾರು ಪ್ರಭಾವಿ ವ್ಯಕ್ತಿಗಳ ದುರ್ಗಪ್ಪನ ಮೇಲೆ ಗದಪ್ರಹಾರ ಮಾಡಬಾರ್ದು, ಅವರಿಗೆ ಕೇಸನ್ನು ಹಿಂತಕ್ಕೋತ ಒತ್ತಾಯ ಮಾಡೋ ಅಂಥವ್ರನ್ನ ಕೂಡ ನಾವು ಮತ್ತೆ ಅಟ್ರಾಸಿಟಿ ಮಾಡೋ ಪರಿಸ್ಥಿತಿ ಬರಬಾರ್ದು ಅಂತ ನಾವು ಕೂಡಲೇ ಸಂಬಂಧಪಟ್ಟ ಆರೋಪಿಗಳನ್ನ ಬಂಧನ ಮಾಡಿ ನಮಗೆ ನ್ಯಾಯ ಸಿಗಬೇಕಂತ ನಾವು ಇವತ್ತಿನ ದಿವಸ ದುರ್ಗಪ್ಪಗೆ ನ್ಯಾಯ ಕೊಡಿಸೋ ಸಲುವಾಗಿ ಇವತ್ತಿನ ದಿವಸ ಮಾನ್ಯ ಡಿ ವೈ ಎಸ್ ಪಿ ಸಾಹೇಬರು ರಾಮದುರ್ಗ ಇಲ್ಲಿ ಬಂದ ಸಾಂಕೇತಿಕ ಧರಣಿ ಸತ್ಯಾಗ್ರಹ ಮಾಡಿದ್ದೇವೆ. ಇನ್ನು ನಾಲ್ಕು ದಿನಗಳಲ್ಲಿ ಮಾನ್ಯ ಎಸ್ ಪಿ ಸಾಹೇಬರು ಬೆಳಗಾವಿ ಅಲ್ಲಿ ಆ ಕಾರ್ಯಾಲಯದ ಮುಂದೆ ನಾವು ಸಾವಿರಾರು ಮಂದಿಯೊಂದಿಗೆ ಹೋಗಿ ಧರಣಿ ಸತ್ಯಾಗ್ರಹ ಹಾಕೋದನ್ನು ನಾವು ठराव ಮಾಡಿದ್ದೇವೆ. ಆ ಪ್ರಕಾರ ನಾವು ಇನ್ನು ನಾಲ್ಕೈದು ದಿವಸ ಬಂಧನ ಆಗಿಲ್ಲ ಅಂತಂದ್ರೆ ನಾವು ಕಾರ್ಯಕ್ರಮ ರೂಪುರೇಷೆ ಮಾಡ್ತೇವೆ ಅಂತ ಈ ಮೂಲಕ ಮನವಿ ಮಾಡ್ಕೊತ ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್. ಶ್ರೀಕಾಂತ್ ತಳವಾರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು, ಬೆಳಗಾವಿ, ಡಾಕ್ಟರ್ ಡಿ ಜಿ ಸಾಗರ್ ಬಣ ಇದು. ಹಾಗೂ ಇಲ್ಲಿ ಬೆಳಗಾವಿ ಜಿಲ್ಲಾ ಸುಂದರವ ಕಟ್ಟಿಮನಿ ಬಂದಿದ್ದಾರೆ, ಹಾಗೂ ಉಪವಿಭಾಗೀಯ ಸತೀಶ್ ಕೂಡ ಬಂದಿದ್ದಾರೆ, ಇನ್ನೂ ದುರ್ಗಪ್ಪ ಬಂದಿದ್ದಾನೆ, ಇನ್ನೂ ಕೆಲವು ಪದಾಧಿಕಾರಿಗಳು ಇಲ್ಲೇ ಇದ್ದಾರೆ, ಲೋಕಲ್ ಪದಾಧಿಕಾರಿ ಇದ್ದಾರೆ, ಗೋಕಾಕ್ ಪದಾಧಿಕಾರಿ ಇದ್ದಾರೆ. ಇವತ್ತಿನ ದಿವಸ ನಾವು ಇಷ್ಟೇ ಮನವಿ ಮಾಡುತ್ತೆ, ಕೂಡಲೇ ಬಂಧನ ಮಾಡಬೇಕು, ಇಲ್ಲ ಇನ್ನು ನಾಲ್ಕು ದಿವಸ ನಾವು ಕಾರ್ಯಕ್ರಮ ಈಗಾಗಲೇ ಮಾತಾಡಿದಂತೆ ನಾವು ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತೇವೆ ಅನ್ನುವಂಥದ್ದನ್ನು ನಾನು ಹೇಳ್ತಾ ಒಂದೆರಡು ಮಾತು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಪಾದಕ್ಕೆ ನಮಸ್ಕರಿಸುತ್ತಾ, ಏನು ಸುಮಾರು ಇಪ್ಪತ್ತೈದು ದಿನ ಒಂದು ತಿಂಗಳಾಯಿತು ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಆರೋಪಿಯಾದಂಥ ಜಾತಿವಾದಿ ಆಗಿರುವಂಥ ಕೃಷ್ಣ ಮುದುಗಪ್ಪ ಅನ್ನುವಂಥ ಆರೋಪಿ ಮತ್ತು ಇನ್ನೂ ಎಂಟು ಜನ ಅವನ ಜೊತೆ ಸೇರಿ ಅಟ್ಕಲ್ ಗ್ರಾಮದಲ್ಲಿ ಒಂದು ಸಾಲಿ ಆವರಣದಲ್ಲಿ ಎಚ್ ಡಿ ಎಮ್ ಸಿ ಆಯ್ಕೆಯ ವಿಚಾರವಾಗಿ ಕೂಡಿದಾಗ ಕೀಳವಾಗಿ, ಲೇ ಈ ಹೊಲ್ಯಾಸುಳ ಮಗ ಯಾಕೆ ಇವ ಈ ಒಂದು ಎಚ್ ಡಿ ಎಮ್ ಸಿ ಆಯ್ಕೆ ಮಾಡುವಂಥ ಇದ್ರಾಗ ಯಾಕೆ ಅದಾನು ವಿಚಾರದಾಗ ಅಂಥೇಳಿ ಒಂದು ಅವನ ಏಳಿಗೆಯನ್ನು ಸಹಿಸಲಾರದೆ ಈ ದುರ್ಗಪ್ಪನನ್ನು ಮುಗಿಸಿಬಿಡ್ಬೇಕಂತೇಳಿ ಒಂದು ಕರಿ ಹಗ್ಗ ತಂದ ಅವನ ಸಾರ್ವಜನಿಕರೊಳಗೆ ಅವನ ಕುತ್ತಿಗೆ ಹಾಕಿದ್ದು ಕೂಡ ಇರ್ತೈತಿ. ಸಾಹೇಬ್ರ ಹಗ್ಗ ಸುದೇಕ್ ತಾವು ಪಂಚನಾಮ ಮಾಡ್ಕೊಂಡು ತಂದಿದ್ದೀರಿ, ಎಲ್ಲ ನೀವು ಸರಿಯಾಗಿ ಸಾಹೇಬ್ರ ತನಿಖೆ ಮಾಡಿದಿರಿ. ಆದ್ರೆ ನಮ್ಗೆ ಒಂದು ಬೇಜಾರು ಏನಂತಂದ್ರೆ, ತಿಂಗಳಾನ್ಗಟ್ಲೆ ನಾವು ತಮ್ಮ ಕಚೇರಿಗೆ ಅಡ್ಡಾಡತ್ತು, ನಾವು ನಿಮಗೆ ಫೋನ್ಯಾಗ ಸಂಪರ್ಕ ಮಾಡಾತು, ನೀವು ಆರೋಪಿಗಳನ್ನು ಎಂಟು ಮಂದಿಯಲ್ಲಿ ಒಬ್ಬರನ್ನು ಬಂಧಿಸ್ತಾ ಇಲ್ಲ. ಫೋನ್ ಹಚ್ಚಿದಾಗ ಸಾಹೇಬ್ರ ನಮಗೆ ನೀವು ನಾವು ಜಾತ್ರೆ ಡ್ಯೂಟಿ ಸವದತ್ತಿ ಜಾತ್ರೆ ಇದೆ ಡ್ಯೂಟಿ ಒಳಗದು ಅಂತ ಹೇಳ್ತೀರಿ. ದಯಮಾಡಿ ಸಾಹೇಬ್ರ, ನಿಮ್ಮ ಇಲಾಖೆ ಮ್ಯಾಗ ನಮ್ಮದು ಭಾಳ ಅಪಾರವಾದ ನಂಬಿಕೆ ಐತಿ, ಗೌರವ ಐತಿ, ಗೌರವಿಸ್ ಗೌರವಿಸ್ತೀವಿ. ಇನ್ನೇನಾದ್ರೂ ಒಂದು ಎರಡು ದಿವಸದಾಗ ಅವ್ರನ್ನ ಅರೆಸ್ಟ್ ಮಾಡದೇ ಹೋದ್ರೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಡಿ ಜಿ ಸಾಹೇಬರ ಸಾಹೇಬ.